ಜೈ ಓಶೋ. ಜಗತ್ತಿನ ಮೂಲೆ ಮೂಲೆಗಳಲ್ಲಿ ನಡೆಯುತ್ತಿರುವ ಆತಂಕಕಾರಿಯಾದ ಯುದ್ಧಗಳು, ಪ್ರತಿ ದೇಶವೂ ಸಂಗ್ರಹಿಸುತ್ತಿರುವ ವಿನಾಶಕಾರಿ ಶಸ್ತ್ರಗಳು, ಮನುಕುಲಕ್ಕೆ ಭೀತಿ ಹುಟ್ಟಿಸುತ್ತಿರುವ ಮಹಾಮಾರಿಗಳು, ಇವುಗಳ ನಡುವೆ ಭವಿಷ್ಯ ಆತಂಕಕಾರಿಯಾದಾಗ ಬದುಕುವುದು ಹೇಗೆ? ಶ್ರೋತೃಗಳ ಈ ಪ್ರಶ್ನೆಗೆ ಓಶೋರವರ ಉತ್ತರಗಳನ್ನು ಕನ್ನಡಕ್ಕೆ ರೂಪಾಂತರಿಸಿದ ಮನುಕುಲದ ವಿನಾಶದ ಭೀತಿ ಎಂಬ ಸರಣಿಯಲ್ಲಿ ಈ ಸುಂದರ ಭೂಮಿಗೆ ಧನ್ಯತೆಯ ವಿದಾಯ ಎಂಬ ಎಂಟನೆಯ ಉಪನ್ಯಾಸಕ್ಕೆ ಸ್ವಾಗತ. ಪದೇ ಪದೇ ಪ್ರತಿ ವರ್ಷವೂ ಕಾಲಜ್ಞಾನ ಅಥವಾ ಇನ್ನಾವುದೋ ಭವಿಷ್ಯ, ಯಾರೋ ಭವಿಷ್ಯವಾದಿ ನುಡಿದ ಭವಿಷ್ಯದ ಹೆಸರಿನಲ್ಲಿ ಮನುಕುಲವನ್ನು, ಮನು ಸಾಮಾನ್ಯ ವ್ಯಕ್ತಿಗಳನ್ನು ನಿತ್ಯವೂ ಭಯಕ್ಕೆ ಈಡು ಮಾಡುವುದು ಹಲವು ಸಂಸ್ಥೆಗಳ ನಿತ್ಯ ಅಭ್ಯಾಸವಾಗಿದೆ. ಆ ಪ್ರಳಯವೇ ಆಗಲಿ ಅಥವಾ ಯುದ್ಧಗಳಿಂದ ವಿನಾಶವೇ ಆಗಲಿ ಎಂದೇ ಎಂದೋ ಒಂದು ದಿನ ಸಂಭವಿಸಿಯೇ ಸಂಭವಿಸಬಹುದು. ಆದರೂ ಅಂತಹ ದಿನ ಹತ್ತಿರದಲ್ಲೇ ಬಂದಿದೆ ಎಂದು ಆತಂಕಕ್ಕೆ ಒಳಗಾದಾಗ ನಾವೇನು ಮಾಡಬೇಕು? ಹೀಗಿದೆ ಸಭಿಕರ ಒಂದು ಪ್ರಶ್ನೆ. ಪ್ರಿಯ ಓಶೋ, ಈ ಜಗತ್ತು ಶೀಘ್ರದಲ್ಲಿಯೇ ಅಂತ್ಯವಾಗಲಿದೆ ಎಂಬ ಅಂತ್ಯವಾಗಲಿದೆ ಎಂದು ನನಗೆ ತುಂಬಾ ಭಯವಾಗುತ್ತಿದೆ. ಈ ಬಗ್ಗೆ ನಾನೇನು ಮಾಡಬಹುದು? ರೆಸ್ಪಾನ್ಸಿಬಿಲಿಟಿ ಅಥವಾ ಜವಾಬ್ದಾರಿ, ಈ ಪದ ನಿರಂತರವಾಗಿ ತಪ್ಪಾಗಿ ಬಳಸಲ್ಪಡುತ್ತಿದೆ. ಈ ಪದವೇ ಒಂದು ರೀತಿಯಲ್ಲಿ ಹೊರೆಯಾಗುತ್ತಿದೆ. ಜವಾಬ್ದಾರಿಯುಳ್ಳ ನೀವು ಏನಾದರೂ ಮಾಡಬೇಕು, ಅದು ನಿಮ್ಮ ಕರ್ತವ್ಯ. ಆ ಕರ್ತವ್ಯವನ್ನು ನೀವು ನಿಭಾಯಿಸದೆ ಹೋದಲ್ಲಿ ನಿಮ್ಮೊಳಗೆ ಒಂದು ರೀತಿಯ ಅಪರಾಧಿ ಮನೋಭಾವವನ್ನು ಹುಟ್ಟುಹಾಕಿಬಿಡುತ್ತದೆ. ಇದು ನಿಮ್ಮ ತಿಳುವಳಿಕೆ. ವಾಸ್ತವದಲ್ಲಿ ಜವಾಬ್ದಾರಿ ಎಂಬ ಪದಕ್ಕೆ ನೀವಂದುಕೊಳ್ಳುವಂತೆ ಹೊರೆಯಾಗುವ ಯಾವ ಅರ್ಥವೂ ಇಲ್ಲ. ಅದನ್ನೇ ನಾನು ನಿಮಗೆ ಮನವರಿಕೆ ಮಾಡಿಕೊಡಲು ಬಯಸುತ್ತೇನೆ. ಇಂಗ್ಲಿಷ್ ಭಾಷೆಯ ರೆಸ್ಪಾನ್ಸಿಬಿಲಿಟಿ ಪದವನ್ನೇ ನಾವು ಎರಡು ಭಾಗವಾಗಿ ಮಾಡಿ ನೋಡೋಣ. ಎಂದರೆ ರೆಸ್ಪಾನ್ಸಿಬಿಲಿಟಿ ಎಂಬುದನ್ನು ಮೊದಲ ಭಾಗದ ರೆಸ್ಪಾನ್ಸ್ ಪ್ಲಸ್ ಎಬಿಲಿಟಿ. ಈಗ ನೀವು ಸಂಪೂರ್ಣ ಭಿನ್ನವಾದ ಅರ್ಥವನ್ನೇ ಕಾಣುವಿರಿ. ನಿಮ್ಮ ದೃಷ್ಟಿಕೋನವೇ ಬದಲಾಗುವುದು. ಈಗ ರೆಸ್ಪಾನ್ಸಿಬಿಲಿಟಿ ಎಂಬುದು ನಿಮ್ಮ ಮೇಲಿನ ಹೊರೆಯಾಗಿಲ್ಲ, ಅದು ನಿಮ್ಮ ಕರ್ತವ್ಯವನ್ನು ಸೂಚಿಸುತ್ತಿಲ್ಲ. ಏನೇ ಬಂದರೂ ಅದನ್ನು ನೀವು ಮಾಡಲೇಬೇಕೆಂದು ನಿಮ್ಮ ಮೇಲೆ ಯಾವುದೇ ಒತ್ತಡವನ್ನು ಹಾಕುತ್ತಿಲ್ಲ.
ರೆಸ್ಪಾನ್ಸಿಬಿಲಿಟಿ ಮತ್ತು ಜವಾಬ್ದಾರಿ ಎಂಬುದು ಕೇವಲ ನಿಮ್ಮ ಸ್ವಯಂ ಪ್ರೇರಿತವಾದ ಪ್ರತಿಸ್ಪಂದನವಾಗಿದೆ. ಎಂತಹುದೇ ಸಂದರ್ಭವಿರಲಿ, ನೀವು ಸಂತೋಷದಿಂದ, ಆನಂದದಿಂದ, ಪರಿಪೂರ್ಣವಾಗಿ ನಿಮ್ಮ ಪೂರ್ಣ ಸಾಮರ್ಥ್ಯದೊಡನೆ ಸ್ಪಂದಿಸುವುದೇ ಜವಾಬ್ದಾರಿ. ಇಂತಹ ಒಂದು ಪ್ರತಿಸ್ಪಂದನ ಕೇವಲ ಆ ಕ್ಷಣದ ಸ್ಥಿತಿ, ಸಂದರ್ಭವನ್ನಷ್ಟೇ ಬದಲಿಸುವುದಿಲ್ಲ, ಜೊತೆಯಲ್ಲಿಯೇ ನಿಮ್ಮೊಳಗೂ ಒಂದು ಬದಲಾವಣೆಯನ್ನು ತರಬಲ್ಲದು. ಇಲ್ಲಿ ನಾವು ಎರಡು ಪದಗಳನ್ನು ನೆನಪಿಸಿಕೊಳ್ಳಬೇಕು. ಒಂದು ರಿಯಾಕ್ಷನ್ ಅಂದರೆ ಪ್ರತಿಕ್ರಿಯೆ ಮತ್ತು ಇನ್ನೊಂದು ರೆಸ್ಪಾನ್ಸ್ ಎಬಿಲಿಟಿ ಎಂದರೆ ಸ್ಪಂದಿಸುವ ಕಾರ್ಯಕ್ಷಮತೆ. ಬಹಳಷ್ಟು ಮಂದಿ ಸಂದರ್ಭವೊಂದು ಎದುರಾದಾಗ ಕೂಡಲೇ ಅದಕ್ಕೆ ತಕ್ಕಂತೆ ಪ್ರತಿಕ್ರಿಯಿಸಿ ಬಿಡುತ್ತಾರೆ. ಸಂದರ್ಭಕ್ಕೆ ಸ್ಪಂದಿಸುವ ಸೂಕ್ಷ್ಮತೆ ಅವರಲ್ಲಿ ಇರುವುದಿಲ್ಲ. ಇಂತಹ ಪ್ರತಿಕ್ರಿಯೆಗೆ ಮೂಲ ಕಾರಣ ಅವರ ನೆನಪಿನ ಹಂದರಗಳಲ್ಲಿ ಅಡಗಿರುವ ಕಹಿ ಕಹಿ ಅನುಭವಗಳು, ಅವರ ನೆನಪಿನ ಹಂದರಗಳಲ್ಲಿ ಅಡಗಿರುವ ಹಿಂದಿನ ಅನುಭವಗಳ ನೆನಪುಗಳು. ಈ ಅನುಭವಗಳ ಮೂಟೆ ಅವರೊಳಗೆ ಒಂದು ತಿಳುವಳಿಕೆಯನ್ನು ಸೃಷ್ಟಿಸಿರುತ್ತದೆ. ಭವಿಷ್ಯದಲ್ಲಿ ಅವರ ವರ್ತನೆ ಈ ತಿಳುವಳಿಕೆಯನ್ನು ಆಧರಿಸಿರುತ್ತದೆ. ಆದರೆ ಪ್ರತಿ ಕ್ಷಣವೂ ನವನವೀನ. ಪ್ರತಿ ಸಂದರ್ಭವನ್ನು ಹೊಸತಾಗಿ ನೋಡಿದಾಗ ಹಿಂದಿನ ಅನುಭವ ಯಾವ ಅನುಕೂಲಕ್ಕೂ ಬರುವುದಿಲ್ಲ. ಈ ಅಸ್ತಿತ್ವ ಎಂಬುದು ನಿತ್ಯ ನೂತನ. ನೀವು ನಿಮ್ಮ ಅನುಭವಜನ್ಯ ತಿಳುವಳಿಕೆಯನ್ನು ಆಧರಿಸಿ ಪ್ರತಿ ಸಂದರ್ಭವನ್ನು ಎದುರಿಸುವಾಗ ಅದು ಪ್ರತಿಕ್ರಿಯೆಯಾಗಿ ಬಿಡುತ್ತದೆ, ಅಂದರೆ ರಿಯಾಕ್ಷನ್. ಅಂತಹ ಪ್ರತಿಕ್ರಿಯೆ ಪ್ರಸ್ತುತ ಸ್ಥಿತಿ ಸಂದರ್ಭದ ಮೇಲೆ ಯಾವ ಪರಿಣಾಮವನ್ನು ಬೀರುವುದಿಲ್ಲ. ಅದು ನಿಮ್ಮನ್ನು ಬದಲಿಸಲು ಅಸಮರ್ಥವಾಗಿರುತ್ತದೆ. ಇದರ ಫಲಿತಾಂಶವೆಂದರೆ ನೀವು ಬದುಕಿನಲ್ಲಿ ಸೋತು ಹೋಗುತ್ತೀರಿ. ಸ್ಪಂದನ ಎಂಬುದು ಕ್ಷಣದಿಂದ ಕ್ಷಣಕ್ಕೆ ಬದಲಾಗುವಂತಹುದು. ಸ್ಪಂದನ ನಿಮ್ಮ ಮನಸ್ಸನ್ನು ಆಧರಿಸಿಲ್ಲ, ಅದು ನಿಮ್ಮ ಅರಿವಿನ ಆಧಾರದ ಮೇಲೆ ನಿಂತಿದೆ. ಪ್ರತಿಯೊಂದು ಸಂದರ್ಭವನ್ನು ಸ್ಪಷ್ಟವಾಗಿ ಗಮನಿಸುವಿರಿ. ನೀವು ಪರಿಶುದ್ಧವಾಗಿ, ಶಾಂತವಾಗಿ, ಪ್ರಸನ್ನ ಚಿತ್ತರಾಗಿದ್ದೀರಿ. ಈ ಪ್ರಶಾಂತ ಭಾವದಲ್ಲಿಯೇ ನೀವು ಸ್ವಯಂ ಸ್ಫೂರ್ತಿಯಿಂದ ಸಂದರ್ಭಾನುಸಾರ ಪ್ರತಿಸ್ಪಂದಿಸುತ್ತೀರಿ. ಆಗ ನಿಮ್ಮ ಸ್ಪಂದನ ಒಂದು ಕ್ರಿಯೆ ಆಗುವುದೇ ಹೊರತು ಅದು ಪ್ರತಿಕ್ರಿಯೆ ಆಗಿರುವುದಿಲ್ಲ.
ಅಂತಹ ಕ್ರಿಯೆಯನ್ನು ನೀವು ಹಿಂದೆಂದೂ ಮಾಡಿರುವುದಿಲ್ಲ. ಆದರೆ ಆ ಸಂದರ್ಭಕ್ಕೆ ಹೇಳಿ ಮಾಡಿಸಿದಂತೆ ನೀವು ಸ್ಪಂದಿಸುತ್ತೀರಿ. ಹೀಗೆ ನೀವು ಸ್ವಯಂ ಪ್ರೇರಿತರಾಗಿ ಸಂದರ್ಭಾನುಸಾರ ಸ್ಪಂದಿಸಬಲ್ಲಿರಿ ಎಂಬುದೇ ನಿಮಗೊಂದು ಖುಷಿ ಕೊಡುವ ವಿಷಯವಾಗಿರುತ್ತದೆ. ಸ್ವಯಂ ಪ್ರೇರಿತರಾಗಿ ಬದುಕುವುದಕ್ಕಿಂತ ಹೆಚ್ಚಿನ ಖುಷಿ ಈ ಬದುಕಿನಲ್ಲಿ ಇನ್ನೇನಿದೆ? ಸ್ವಯಂ ಸ್ಫೂರ್ತಿಯ ಬದುಕು ಎಂಬುದು ಕ್ಷಣ ಕ್ಷಣದ ಬದುಕು. ಅಂತಹ ಬದುಕಿನ ಎಲ್ಲ ಕ್ರಿಯೆಗಳು ನಿಮ್ಮ ಅರಿವನ್ನೇ ಆಧರಿಸಿರುತ್ತವೆ. ಇದರ ಪರಿಣಾಮ ಏನು ಗೊತ್ತೇ? ನೀ ಈಗ ನಿಮ್ಮ ಯಾವ ಕ್ರಿಯೆಯು ಪೂರ್ವಾಗ್ರಹ ಪೀಡಿತವಾಗಿರುವುದಿಲ್ಲ. ಪೂರ್ವಾಗ್ರಹ ಪೀಡಿತವಾದ ಬೇಡವಾದ ನಿಬಂಧನೆಗಳಿಗೆ ಒಳಪಟ್ಟು ಬದುಕುವ ಅರ್ಥಹೀನ ಆಚಾರ ವಿಚಾರಗಳೊಂದಿಗೆ ಬದುಕುವ ದಿನಗಳು ಅಲ್ಲಿಗೆ ಮುಗಿದು ಹೋದವು. ಯಾವುದಕ್ಕೂ ಬದ್ಧತೆಯನ್ನು ಬೆಳೆಸಿಕೊಳ್ಳಬೇಡಿ, ಅದು ನಿರರ್ಥಕ. ಪ್ರತಿಯೊಂದು ಬದ್ಧತೆಯು ಕಾಲಕ್ರಮದಲ್ಲಿ ಹಳತಾಗಿ ಅರ್ಥಹೀನವಾಗಿ ಬಿಡುತ್ತದೆ. ಯಾವ ಬದ್ಧತೆಯು ನಿಮಗೆ ಹೊಸ ಸಂದರ್ಭವನ್ನು ಎದುರಿಸಲು ಪೂರಕವಾಗಿರುವುದಿಲ್ಲ. ಬದ್ಧತೆ ಎಂಬುದು ಸವಕಲಾದ ಮತ್ತು ಭೂತಕಾಲದೊಂದಿಗೆ ನಿಮಗಿರುವ ಗುಲಾಮಗಿರಿ. ಬದ್ಧತೆಯೊಂದಿಗೆ ನೀವು ಮಾಡುವ ಕ್ರಿಯೆ ವಾಸ್ತವದಲ್ಲಿ ಅನಾವಶ್ಯಕವಾದ ಒಂದು ಕ್ರಿಯೆ. ನಿಮ್ಮ ಹೃದಯ ಪ್ರೇಮಪೂರ್ಣವಾಗಿರುವಾಗ ಕ್ರಿಯೆಯು ತನ್ನಿಂದ ತಾನೇ ನಡೆಸಲ್ಪಡುತ್ತದೆ. ಯಾವಾಗ ಕ್ರಿಯೆಯು ತಾನೇ ತಾನಾಗಿ ಜರುಗುವುದೋ ಆಗ ಅದು ಕೋಮಲವಾದ ಸುಂದರವಾದ ಪುಷ್ಪವೊಂದು ಅರಳಿದಂತೆ. ಅದನ್ನು ಬಿಟ್ಟು ಜವಾಬ್ದಾರಿ, ಬದ್ಧತೆ, ಕ್ರಿಯಾಶೀಲತೆಯ ಹೆಸರಿನಲ್ಲಿ ಅಪ್ರಯೋಜಕವಾದ ಬಂಧನಗಳನ್ನು ನಿಮ್ಮ ಮೇಲೆ ಸದಾ ಹೇರಿಕೊಳ್ಳುತ್ತಿದ್ದೀರಿ. ಜಾಗತಿಕ ಸಮಸ್ಯೆ ಎಂಬುದು ಅತ್ಯಂತ ಬೃಹತ್ತಾದುದು. ಅದರೆದುರು ಅಲ್ಪ ಜೀವಿಗಳಾದ ನೀವು ತಾನೇ ಏನು ಮಾಡಬಲ್ಲಿರಿ? ನನಗೆ ಗೊತ್ತುಪಡಿಸಿದ ಯಾವ ಜವಾಬ್ದಾರಿಯೂ ಇಲ್ಲ, ನನಗೆ ಯಾವ ಬದ್ಧತೆಯೂ ಇಲ್ಲ. ಈ ಸುಂದರವಾದ ಪೃಥ್ವಿಯನ್ನು ಕಾಪಾಡಲು ನಾನು ಏನೂ ಮಾಡಬೇಕಾಗಿಲ್ಲ. ಹಾಗೆ ಏನಾದರೂ ಮಾಡಲು ಹೋಗುವುದೇ ಒಂದು ಹಸ್ತಕ್ಷೇಪ. ಪ್ರತಿ ಕ್ಷಣವನ್ನು ಆನಂದದಿಂದ ಅನುಭವಿಸಿ ನಿಮ್ಮ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಿ. ಜಾಗೃತರಾಗಿ ಸ್ವಯಂ ಸ್ಫೂರ್ತಿಯಿಂದ ಬದುಕಲು ಕಲಿಯಿರಿ. ಕರುಣಾಪೂರ್ಣರಾಗಿ, ಪ್ರೇಮಪೂರ್ಣರಾಗಿ. ಯಾವುದೇ ಬದ್ಧತೆಯ ಅವಶ್ಯಕತೆಯಿಲ್ಲ. ಈ ಜಗತ್ತನ್ನೇ ಕಾಪಾಡುತ್ತೇನೆಂಬ ಆತ್ಮಸ್ತುತಿಯ ಭ್ರಮೆಯಿಂದ ಹೊರಗೆ ಬನ್ನಿ.
ಆನಂದ ತುಂದಿಲರಾಗಿ ಈ ಆನಂದಪೂರ್ಣ ಸ್ಥಿತಿಯಿಂದ ಸ್ವಯಂ ಪ್ರೇರಣೆಯಿಂದ ನಿಮ್ಮ ತೊಡಗಿಸಿಕೊಳ್ಳುವಿಕೆಯ ಅವಶ್ಯಕತೆಯೇ ಇಲ್ಲದೆ ಕ್ರಿಯೆಯು ತಾನೇ ತಾನಾಗಿ ಜರುಗಲಿ. ಸಾಮಾನ್ಯವಾಗಿ ಯಾವುದೇ ಕ್ರಿಯೆಯಲ್ಲಿ ತೊಡಗಿದಾಗ ಸ್ವಲ್ಪ ಪ್ರಯಾಸದಾಯಕವಾಗಿರುತ್ತದೆ. ವಾಸ್ತವದಲ್ಲಿ ಈ ಅನುಭವ ಕೇವಲ ಕೆಲವು ಬಾರಿ ಮಾತ್ರವಲ್ಲ, ಪ್ರತಿಯೊಂದು ಕ್ರಿಯೆಯಲ್ಲಿ ತೊಡಗಿದಾಗಲೂ ಅದನ್ನು ಮಾಡುವಾಗ ಸಾಕಷ್ಟು ತ್ರಾಸವಾಗುತ್ತದೆ. ನಿಮಗೆ ತಿಳಿದಿರಲಿ, ಯಾವ ಪೂರ್ವಾಲೋಚನೆಯೂ ಇಲ್ಲದ ಶುದ್ಧವಾದ ಕ್ರಿಯೆ ದಿಢೀರೆಂದು ನಮ್ಮನ್ನು ಆಕರ್ಷಿಸಿ ಯಾರನ್ನು ಮೆಚ್ಚಿಸಬೇಕೆಂಬ ಹಂಗಿಲ್ಲದೆ ಜರುಗುವ ಕ್ರಿಯೆ ಸದಾ ಅಮಿತಾನಂದವನ್ನು ತಂದುಕೊಡುತ್ತದೆ. ನಿಮ್ಮ ಇರುವಿಕೆಯಿಂದ ನೀವು ಹೆಚ್ಚು ಹೆಚ್ಚು ಜನರನ್ನು ಪ್ರೇಮಪೂರ್ಣರಾಗುವಂತೆ, ಸಂಭ್ರಮಿಸುವಂತೆ, ಸ್ವಯಂ ಕ್ರಿಯಾಶೀಲರಾಗುವಂತೆ ಮಾಡಿದಷ್ಟು ಜಾಗತಿಕ ಸಮಸ್ಯೆ ಹಗುರಾಗುತ್ತಾ ಮರೆಯಾಗಲಾರಂಭಿಸುತ್ತದೆ. ಒಂದು ಹೊರೆ ಎಂದು ಭಾವಿಸಿ ಅದನ್ನು ಅತಿ ಗಂಭೀರವಾಗಿ ಕಷ್ಟಪಟ್ಟು ಮಾಡಬೇಕಾಗಿಲ್ಲ. ಅದೊಂದು ಆಟವೆಂಬಂತೆ ಸಂತೋಷದಿಂದ ಮಾಡಿ. ಅಸ್ತಿತ್ವ ಈ ಪೃಥ್ವಿಯನ್ನು ನಾಶ ಮಾಡಲೇಬೇಕೆಂದು ನಿರ್ಧರಿಸಿದ್ದಲ್ಲಿ ಅದನ್ನು ತಡೆಯಲು ನಾವಾರು? ಪ್ರತಿನಿತ್ಯ ಹಲವು ನಕ್ಷತ್ರಗಳು ಕಪ್ಪು ರಂಧ್ರದಲ್ಲಿ ಕಣ್ಮರೆಯಾಗುತ್ತಲೇ ಇವೆ. ಅಂತೆಯೇ ಶ್ವೇತರಂಧ್ರಗಳಿಂದ ಹೊಸ ನಕ್ಷತ್ರಗಳು ಹುಟ್ಟಿ ಬರುತ್ತಲೇ ಇವೆ. ಒಂದು ವಿಷಯ ನೆನಪಿಟ್ಟುಕೊಳ್ಳಿ, ಯಾವುದಕ್ಕೆಲ್ಲ ಹುಟ್ಟು ಎಂಬುದು ಇದೆಯೋ ಅದೆಲ್ಲಕ್ಕೂ ಸಾವು ಎಂಬುದು ನಿಶ್ಚಿತ. ಈ ಗ್ರಹವು ಅಸ್ತಿತ್ವಕ್ಕೆ ಬಂದು ಸುಮಾರು ನಾಲ್ಕು ಮಿಲಿಯ ಸಹಸ್ರ ವರ್ಷಗಳು ಕಳೆದು ಹೋಗಿದೆ. ಬಹುಶಃ ಈಗಾಗಲೇ ಭೂಮಿಗೆ ಸಾಕಷ್ಟು ವಯಸ್ಸಾಗಿರಬೇಕು. ಬಹುಶಃ ಏನೇ ಮಾಡಿದರೂ ಯಾರಿಂದಲೂ ಅದನ್ನು ಕಾಪಾಡುವುದು ಅಸಾಧ್ಯವಾಗಿರಬೇಕು. ಅದಕ್ಕೂ ವಿಶ್ರಾಂತಿಯ ಅವಶ್ಯಕತೆ ಇರಬಹುದು. ಈ ವಿರಾಮದ ಅವಧಿಯಲ್ಲಿ ಅದು ಇನ್ನೂ ಸುಂದರವಾಗಬಹುದು. ಎಷ್ಟೊಂದು ಸುಂದರವೆಂದರೆ ಮತ್ತೊಮ್ಮೆ ಅದನ್ನು ನಾಶ ಮಾಡಲು ಈ ಅಸ್ತಿತ್ವ ಬಯಸದಿರುವಷ್ಟು ಸುಂದರವಾಗಬಹುದು. ಅದೇನು ಯಾರಿಗೂ ಹೊರೆಯಾಗಬೇಕಿಲ್ಲ, ಯಾರೂ ಅದಕ್ಕಾಗಿ ಬದ್ಧರಾಗಬೇಕಾ ಬೇಕಾಗಿಲ್ಲ. ಎಲ್ಲಿಯವರೆಗೆ ಅಸ್ತಿತ್ವ ಈ ಗ್ರಹ ಹೀಗೆ ಇರಲು ಬಿಡುವುದೋ ಅಲ್ಲಿಯವರೆಗೂ ಆನಂದದಿಂದ ಅದನ್ನು ಅನುಭವಿಸಿ. ನಿಮ್ಮ ಬದುಕಿನ ಪ್ರತಿಯೊಂದು ಕ್ಷಣವನ್ನು ಮಧುರವಾಗಿಸಿ. ನನ್ನ ಪ್ರಕಾರ ಈಗ ನಡೆಯುತ್ತಿರುವ ಈ ಜಾಗತಿಕ ಆತ್ಮಹತ್ಯೆಯನ್ನು ತಡೆಯಲು ಇರುವುದು ಇದೊಂದೇ ಮಾರ್ಗ.
ಮೌನ ಮತ್ತು ಧ್ಯಾನಪೂರ್ಣವಾಗಿದ್ದರೆ ಸಾಕು. ಇದು ಪೃಥ್ವಿಯನ್ನು ಉಳಿಸಲು ನೀವು ಪ್ರಸ್ತುತ ಮಾಡುತ್ತಿರುವ ಸಣ್ಣ ಪುಟ್ಟ ಕೆಲಸಗಳಿಗಿಂತ ಎಷ್ಟೋ ಪಟ್ಟು ಪ್ರಭಾವಶಾಲಿಯಾದುದು. ನಿಮ್ಮ ಪ್ರಶಾಂತ ಮೌನದ ಆಳದಿಂದ ಯಾವುದೋ ಕ್ರಿಯೆ ಸ್ವಯಂ ಪ್ರೇರಿತವಾಗಿ ಜರುಗಬಹುದು. ಆ ಕ್ರಿಯೆಯೇ ಈ ಪೃಥ್ವಿಯನ್ನು ಪುನಃ ದಿವ್ಯವಾದುದಾಗಿ ವೈಭವದಿಂದ ಕೂಡಿರುವಂತೆ ಆಗಲು ಸಹಕರಿಸಬಹುದು. ನಾನು ನಿಮಗೆ ಹೇಳಬಯಸುತ್ತಿರುವುದು ಏನೆಂದರೆ, ಈ ಪೃಥ್ವಿಯನ್ನು ಅತ್ಯಂತ ಅಮೂಲ್ಯವಾದುದನ್ನಾಗಿ ಮಾಡಿ ಅತ್ಯಂತ ಅನರ್ಘ್ಯವಾದುದನ್ನು ನಾಶ ಮಾಡುವುದು ಅರ್ಥಹೀನವಾದುದು ಎಂದು ಭಾವಿಸುವಂತೆ ಆಗಬೇಕು. ಈ ಅಸ್ತಿತ್ವ ಬುದ್ಧ ಲಾವೋತ್ಸುನಂತಹ ಪ್ರಜ್ಞೆಯನ್ನು ಸೃಷ್ಟಿಸಲು ಇನ್ನೂ ಐವತ್ತು ಮಿಲಿಯ ವರ್ಷಗಳಾದರೂ ಕಾಯಬೇಕು. ಅಂತಹ ಪ್ರಜ್ಞಾಪೂರ್ವಕ ಜಗತ್ತನ್ನು ನಿರ್ಮಿಸಿ. ನಿಮಗೆ ನಾನು ಹೇಳುತ್ತಿರುವ ವಿಷಯ ಅರಿವಾಗಿರಬೇಕು. ಜಗತ್ತನ್ನು ತುಂಬಾ ಬೆಲೆಬಾಳುವಂತಹದ್ದನ್ನಾಗಿ ಮಾಡಿ. ಆಗ ಅಸ್ತಿತ್ವವೇ ಅದನ್ನು ನಾಶ ಮಾಡಲು ಹಿಂಜರಿಯುವಂತಾಗಬೇಕು. ಈಗ ಜಾಗತಿಕ ಆತ್ಮಹತ್ಯೆಗಾಗಿ ಏನೆಲ್ಲವನ್ನು ತಯಾರಿ ಮಾಡಿ ಇಡಲಾಗಿದೆಯೋ ಅದೆಲ್ಲವನ್ನು ನಾಶ ಮಾಡಿ. ಅದಕ್ಕಾಗಿ ನೀವು ಕ್ರಿಯಾಶೀಲರಾಗಿ ಏನೋ ಮಾಡಲು ಹೋಗಬೇಕಿಲ್ಲ. ಸುಮ್ಮನೆ ಅದನ್ನು ಕುರಿತು ಧ್ಯಾನಿಸಿ. ಶಾಂತವಾಗಿ, ಮೌನದಿಂದ, ಪ್ರೇಮದಿಂದ ಈ ಜಗತ್ತನ್ನು ನಗುವಿನಿಂದ ತುಂಬುತ್ತಲೇ ಹೋಗಿ. ನನ್ನ ಮಾತು ಕೇಳಿ. ನಗು ಎಂಬುದು ಪರಮಾಣು ಬಾಂಬಿಗಿಂತ ಶಕ್ತಿಶಾಲಿಯಾದುದು. ಇಡೀ ವಿಶ್ವವನ್ನು ಪ್ರೇಮದಿಂದ ತುಂಬಿರಿ. ಮತ್ತೊಮ್ಮೆ ಹೇಳುತ್ತೇನೆ ಕೇಳಿ, ಹೀಗೆ ಪ್ರೇಮದಿಂದ ತುಂಬಿ ಹೋದ ವಿಶ್ವದಲ್ಲಿ ಯುದ್ಧದ ಆಲೋಚನೆಯಾದರೂ ಬರಲು ಹೇಗೆ ಸಾಧ್ಯ? ಹೀಗೆ ಮಾಡಲು ಯಾವುದೇ ಕ್ರಿಯೆಯ ಅವಶ್ಯಕತೆಯೂ ಇಲ್ಲ. ಯಾರಿಗೆ ಬದುಕಿನ ಪರಮರಹಸ್ಯಗಳನ್ನು ಅರಿಯಲು ಸಾಧ್ಯವಾಗಿಲ್ಲವೋ ಅಂತಹವರೆಲ್ಲರೂ ನನ್ನನ್ನು ದೂಷಿಸುತ್ತಲೇ ಇರುತ್ತಾರೆ. ನಾನು ಜನರನ್ನು ಧ್ಯಾನದಲ್ಲಿ ತೊಡಗಿಸುವ ಮೂಲಕ ಅವರನ್ನು ಕ್ರಿಯೆಯಿಂದ ವಿಮುಖರನ್ನಾಗಿಸಿ ಸೋಮಾರಿಗಳಾಗಿ ಮಾಡುತ್ತಿದ್ದೇನೆಂದು ಅವರು ಭಾವಿಸಿದ್ದಾರೆ. ಅವರಿಗೆ ತಿಳಿದಿಲ್ಲ, ಹೀಗೆ ಮಾಡುವ ಮೂಲಕವೇ ನಾನು ಜನರನ್ನು ನೈಜವಾಗಿ ಕ್ರಿಯಾಶೀಲರನ್ನಾಗಿಯೂ ಮಾಡುತ್ತಿದ್ದೇನೆ. ಪ್ರೇಮದಿಂದ, ಅತ್ಯಾನಂದದಿಂದ ಸುಂದರವಾದ ಈ ಕೆಲಸ ನಡೆಯುತ್ತಲೇ ಸಾಗಿದೆ. ಈ ಜಗತ್ತಿನ ಸರ್ವನಾಶಕ್ಕೆ ಇದೊಂದು ತಡೆಗೋಡೆಯಾಗಿ ನಿಲ್ಲುತ್ತಿದೆ. ಪ್ರಶಾಂತವಾದ ದಿವ್ಯ ಮೌನದಲ್ಲಿ ವ್ಯಕ್ತಿ ಆಲಸಿಯಾಗಿರುವುದಿಲ್ಲ. ಆತನ ಶಕ್ತಿ ಸ್ವಯಂ ಸ್ಫೂರ್ತಿಯಿಂದ ಬೇರೊಂದು ಆಯಾಮದಲ್ಲಿ ಚಲಿಸುತ್ತಿರುತ್ತದೆ.
ಈ ಹೊಸ ಆಯಾಮ ಸ್ಪಂದನಾಶೀಲವಾಗಿ, ಪ್ರೇಮಪೂರ್ಣವಾಗಿ, ಸೃಜನಾತ್ಮಕವಾಗಿ, ಸಂವೇದನಾತ್ಮಕವಾಗಿ ಆನಂದದಿಂದ ಕೂಡಿದ್ದು ಆ ವ್ಯಕ್ತಿಯೇ ಸ್ವಯಂ ಅತ್ಯಮೂಲ್ಯವುಳ್ಳವನಾಗಿ ತನ್ನ ಸುತ್ತಲೂ ಒಂದು ಸಾಂಕ್ರಾಮಿಕವಾಗಿ ಹರಡಬಲ್ಲ ಅಮೂಲ್ಯ ಪರಿಸರ ಸೃಷ್ಟಿಸಬಲ್ಲವನಾಗಿರುತ್ತಾನೆ. ಸದಾ ಆನಂದದಿಂದಿರುವ, ಯಾವುದೇ ಹೊರೆಯ ಭಾರದಿಂದ ಕುಗ್ಗಿರದ ಕೆಲವೇ ಮಿಲಿಯ ವ್ಯಕ್ತಿಗಳು ಈ ಪ್ರಪಂಚದಲ್ಲಿದ್ದರೆ ಸಾಕು, ಈ ಜಗತ್ತನ್ನು ಉಳಿಸಬಹುದು. ಆದಾಗ್ಯೂ ಅಸ್ತಿತ್ವ ಈ ಗ್ರಹವನ್ನು ನಾಶ ಮಾಡಲು ಬಯಸಿದ್ದರೆ ಅದರ ಹಿಂದೆ ಯಾವುದೋ ಅಮೂಲ್ಯವಾದ ಉದ್ದೇಶ ಇರಲೇಬೇಕು. ಇರುವಷ್ಟು ದಿನ, ಈ ಗ್ರಹ ಉಳಿದಿರುವಷ್ಟು ದಿನ ಆನಂದದಿಂದ ಇರಲು ಪ್ರಯತ್ನಿಸೋಣ. ಬಹುಶಃ ನಮ್ಮ ಆನಂದಮಯ ವಿನೋದಮಯ ಬದುಕು, ನಮ್ಮ ಕೊಳಲು, ಗಿಟಾರ್ಗಳು, ನಮ್ಮ ಸಂವೇದನಾಶೀಲತೆಯನ್ನು ಕಂಡು ಈ ಜಗತ್ತನ್ನು ನಡೆಸುತ್ತಿರುವ ಕಾಣದ ಶಕ್ತಿ ತನ್ನ ನಿರ್ಧಾರ ಬದಲಿಸಿ ಈ ಜಗತ್ತನ್ನು ಉಳಿಸಲೂಬಹುದು. ಬಹುಶಃ ಈ ಪೃಥ್ವಿಯನ್ನು ನಾಶ ಮಾಡುವುದು ಬೇಡ, ಇದನ್ನು ಉಳಿಸಿ ಬೆಳೆಸೋಣ ಎಂದು ನಿರ್ಧರಿಸಲೂಬಹುದು. ಹಾಗೇನಾದರೂ ಆದಲ್ಲಿ ಅದು ಒಳ್ಳೆಯದೇ. ಹಾಗಾಗದೇ ಇದ್ದರೆ ಅದು ಸಹ ಸಂಪೂರ್ಣವಾಗಿ ಒಳ್ಳೆಯದೇ. ನೀವು ಇಲ್ಲದಿದ್ದ ಆ ಸಂದರ್ಭದಲ್ಲಿ ನೀವು ಇಲ್ಲದಿದ್ದ ಆ ಸಂದರ್ಭದಲ್ಲಿ ನೀವು ಹೇಗಿದ್ದಿರೆಂದು ನಿಮಗೆ ನೆನಪಿದೆಯೇ? ಆಗ ನೀವು ಖಿನ್ನರಾಗಿದ್ದೀರಾ ಅಥವಾ ಕೋಪಗೊಂಡಿದ್ದೀರಾ? ಆ ಕಾಲ ನೀವು ಹುಟ್ಟುವುದಕ್ಕಿಂತ ಮೊದಲಿನ ನಿಮ್ಮ ಸ್ಥಿತಿ. ಆ ಸ್ಥಿತಿಯಲ್ಲಿ ಯಾವುದಾದರೂ ಸಮಸ್ಯೆಗಳು ನಿಮ್ಮನ್ನು ಕಾಡಿದ್ದು ನೆನಪಿದೆಯೇ? ಮರಣಾನಂತರವೂ ನೀವು ಹುಟ್ಟುವುದಕ್ಕೆ ಮೊದಲು ಯಾವ ಸ್ಥಿತಿಯಲ್ಲಿ ಇದ್ದಿರೋ, ಮರಣಾನಂತರವೂ ನೀವು ಹುಟ್ಟುವುದಕ್ಕೆ ಮೊದಲು ಯಾವ ಸ್ಥಿತಿಯಲ್ಲಿ ಇದ್ದಿರೋ ಅದೇ ಸ್ಥಿತಿಯನ್ನು ತಲುಪುವಿರಿ. ಈ ಅಸ್ತಿತ್ವ ತುಂಬಾ ಸುಂದರವಾದುದು. ಒಂದು ವೇಳೆ ಈ ಜಗತ್ತು ತಾನು ಕಣ್ಮರೆಯಾಗಲು ಬಯಸಿದಲ್ಲಿ, ಮುಂದೊಂದು ದಿನ ನಿಜವಾಗಲು ಕಣ್ಮರೆಯಾದಲ್ಲಿ ನೀವು ಕಳೆದುಕೊಳ್ಳುವುದು ಏನೂ ಇಲ್ಲ. ನೀವು ಆಗ ಇರುವುದೇ ಇಲ್ಲ. ಆದ್ದರಿಂದಲೇ ಅದಕ್ಕಾಗಿ ಭಯಪಡಬೇಡಿ. ಅದನ್ನು ಉಳಿಸುವುದು ನಿಮ್ಮ ಕರ್ತವ್ಯ, ಜವಾಬ್ದಾರಿ ಎಂದು ಚಿಂತಿಸಬೇಡಿ. ನೀವು ಅದಕ್ಕಾಗಿ ಏನೂ ಮಾಡಲಾಗದಷ್ಟು ಅಲ್ಪ ಜೀವಿಯಾಗಿರುವುದಕ್ಕಾಗಿ ಪಶ್ಚಾತ್ತಾಪ ಪಡಬೇಕಾಗಿಲ್ಲ. ಈಗಲೂ ನೀವೇನು ಮಾಡಬಹುದು? ನೀವೆಷ್ಟೇ ಅಲ್ಪ ಜೀವಿಯಾಗಿದ್ದರೂ ಪ್ರತಿ ಕ್ಷಣವೂ ನೀವು ಪ್ರೇಮಿಸಬಲ್ಲಿರಿ. ಪ್ರತಿ ಕ್ಷಣವೂ ನೀವು ಪ್ರೇಮಿಸಬಲ್ಲಿರಿ. ನೀವು ನರ್ತಿಸಬಲ್ಲಿರಿ. ನೀವು ಸಂಭ್ರಮಿಸಬಲ್ಲಿರಿ.
ಇದೇ ನೀವು ಮಾಡಬಹುದಾದ ಕ್ರಿಯೆ. ಜಾಗತಿಕ ಆತ್ಮಹತ್ಯೆಯ ಕಾಲದಲ್ಲಿ ಇದೇ ನೀವು ಮಾಡಬಹುದಾದ ಅತ್ಯಂತ ಅರ್ಥಪೂರ್ಣ ಕ್ರಿಯೆ. ಪರೋಪಕಾರ, ಪೃಥ್ವಿಯ ಬಗೆಗಿನ ಕಾಳಜಿ, ಈ ಸುಂದರ ಭೂಮಿಯನ್ನು ಉಳಿಸಲು ಮಾಡಬಹುದಾದ ಪ್ರಾರ್ಥನೆ. ಒಂದು ವೇಳೆ ಉಳಿಯದೆ ಹೋಗುವ ಪಕ್ಷದಲ್ಲಿ ಸಂಭ್ರಮ ಹಾಗೂ ಧನ್ಯತೆಯೊಂದಿಗೆ ಈ ಸುಂದರ ಭೂಮಿಗೆ ವಿದಾಯ ಹೇಳೋಣ. ಇದು ಓಶೋರವರು ಈ ಸುಂದರ ಭೂಮಿಗೆ ಧನ್ಯತೆಯ ವಿದಾಯ ಎಂಬ ವಿಷಯವಾಗಿ ನೀಡಿದ ಉಪನ್ಯಾಸವಾಗಿದೆ. ಜೈ ಓಶೋ, ಜೈ ಜೈ ಓಶೋ.